ಕಲಬುರಗಿ ವಿಶ್ವವಿದ್ಯಾಲಯ ಅಧೀನದಲ್ಲಿ ಬರುವ ಅಲ್ಲಬ್ರದರ್ ಕಾಲೇಜಿನಲ್ಲಿಹೋರರಾಜ್ಯದ100 ವಿದ್ಯಾರ್ಥಿಗಳಿಂದ ಅಕ್ರಮವಾಗಿ ಪರೀಕ್ಷೆ ಬರೆಸಿರುವುದನ್ನು ಖಂಡಿಸಿ ಕಲಬುರಗಿ ವಿಶ್ವವಿದ್ಯಾಲಯದ ಮುಂದೆ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು. ಅಕ್ರಮವಾಗಿ ಪರೀಕ್ಷೆ ಬರೆಸಿರುವ ಹಾಗೂ ಈ ಬಗ್ಗೆ ಈಗಾಗಲೇ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹೀಗಿದ್ದರೂ ಕಲಬುರಗಿ ವಿಶ್ವವಿದ್ಯಾಲಯದ ವಿಸಿಗಳಿಗೆ ಮನವಿ ಮಾಡಿದರೂ ಅವರು ಹಾರಿಕೆ ಉತ್ತರ ನೀಡಿದ್ದಾರೆ ಎಂದು ಬಾಬುರಾವ್ ಬೆಳಗಿ ಮತ್ತು ವಿದ್ಯಾರ್ಥಿಗಳು ಪರಸ್ಪರ ಬೇಸರ ವ್ಯಕ್ತಪಡಿಸಿದರು. Mallikarjuna Sangolagi, NKS TV4 news, Kalaburagi.
Sir, ಯಾಕೆ ಕುಂತೀರಿ ಸರ್?
ಸರ್, ಗುಲ್ಬರ್ಗ ವಿಶ್ವವಿದ್ಯಾಲಯದ ಅಧೀನದಲ್ಲಿ ಬರ್ತಕ್ಕಂಥ ಅಲ್ಬದ್ರ ಕಾಲೇಜಿನಲ್ಲಿ ಹೊರ ರಾಜ್ಯದ 100 ವಿದ್ಯಾರ್ಥಿಗಳಿಂದ ಅಕ್ರಮವಾಗಿ ಎಕ್ಸಾಮ್ ನಡೆಸಿದ್ದಾರೆ ಸರ್. ಅಕ್ರಮವಾಗಿ ಎಕ್ಸಾಮ್ ನಡೆಸಿದ್ದಾರೆ. ಆಲ್ರೆಡಿ ಪೊಲೀಸ್ ಸ್ಟೇಷನ್ನಲ್ಲಿ ಇವ್ರು ತಪ್ಪಿತಸ್ಥರು ಅದಾರಂತ ಪ್ರೈಮರಿ ತನಿಖೆದಾಗ ಪ್ರೂವ್ ಆದಮೇಲೆ 5 ಮಂದಿ ಮೇಲೆ FIR ಆಗಿದೆ ಸರ್. FIR ಆಗಿ 5 ದಿನಗಳು ಕಳೆದರೂ ಕೂಡ ಇಲ್ಲಿವರೆಗೆ ಗುಲ್ಬರ್ಗ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿರ್ಬೋದು ಮತ್ತು ಗುಲ್ಬರ್ಗ ವಿಶ್ವವಿದ್ಯಾಲಯದ ಆಡಳಿತ ಕುಲ ಸಚಿವರಾಗಿರ್ಬೋದು ಇಲ್ಲಿವರೆಗೂ ಕಣ್ಮುಚ್ಚಿ ಕುಳಿತುಕೊಂಡಿದ್ದಾರೆ ಸರ್. ಇವರು ಗುಲ್ಬರ್ಗ ವಿಶ್ವವಿದ್ಯಾಲಯದ ಕುಲ ಸಚಿವರಾಗಿರ್ಬೋದು ಮತ್ತು ಗುಲ್ಬರ್ಗ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿರ್ಬೋದು, ಯಾವುದೇ ಒಂದು ಮೂಕ ಅರ್ಜಿ ಬಂದರೆ ಅವ್ರಿಗೆ ಇಮಿಡಿಯೇಟ್ಲಿ ಮರುದಿನನೇ ಅವರಿಗೆ ಲೆಟರ್ ಹಾಕ್ತಾರೆ ಸರ್. ಇವತ್ತಿನ ದಿನ ಇವ್ರು ತಪ್ಪಿತಸ್ಥರು ಅದಾರ ಅಂತೇಳಿ FIR ಆದರೂ ಕೂಡ ಇವ್ರು ಇದ್ರ ಬಗ್ಗೆ ಗಮನ ಹರಿಸ್ತಿಲ್ಲ ಸರ್.
ನಿಮಗೇನಾದರೂ ಡೌಟ್ ಅದೇನ್ರಿ ಕುಲಸಚಿವರ ಮೇಲೆ?
ಸರ್, ಈ ಪ್ರಕರಣದಲ್ಲಿ ಗುಲ್ಬರ್ಗ ವಿಶ್ವವಿದ್ಯಾಲಯದ ಕುಲಪತಿಗಳು ಮತ್ತು ಕುಲ ಸಚಿವರು ಮತ್ತು ಮೌಲ್ಯಮಾಪನ ಕುಲ ಸಚಿವರು ಎಲ್ಲರೂ ಕೂಡಿ ಇವತ್ತಿನ ಈ ಅಕ್ರಮ ಎಸಗಿದ್ದಾರೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಿದೆ ಸರ್.
ನೀವು ನೇರವಾಗಿ ಆರೋಪ ಮಾಡ್ತೀರಿ?
ಸರ್, ನೇರವಾಗಿ ವಿಸಿಯವರ ಮೇಲೆ ಆರೋಪ ಮಾಡ್ತೀವಿ ಸರ್. ಯಾಕಂದ್ರೆ FIR ಆಗಿ ಇವತ್ತಿನ 5 ದಿನಗಳು ಕಳೆದರೂ ಕೂಡ ಇಲ್ಲಿವರೆಗೂ ಅವ್ರದ್ದು ಒಂದು ಸ್ಟೇಟ್ಮೆಂಟ್ ಇಲ್ಲ ಸರ್.
ಅದಕ್ಕೇನು ಉತ್ತರ ಕೊಟ್ಟಿಲ್ಲ
ಸರ್, ಅದ್ರ ಬಗ್ಗೆ ಗಮನನೇ ಹರಿಸ್ತಾರೆ ಸರ್.
ಈಗ FIR ಆಗಿದ್ಮೇಲೆ ಇವ್ರು ಏನೋ ಸಚಿವರ ಕಡೆಲ್ಲ ಏನೋ ಆಗಿಲ್ಲ, ಕುಲ ಸಚಿವರ ಕಡೆಲ್ಲ ಅವ್ರಿಗೆ ನೋಟಿಸ್ ಕೊಡೋದಾಗ್ಲಿ ಮತ್ತೊಂದು ಅವ್ರಿಗೆ ಕರೆದು ಕೇಳೋದಾಗ್ಲಿ ಏನೋ ಮಾಡಿಲ್ಲ ಅವರು ಪ್ರಯತ್ನ.
ಸರ್, ಅವ್ರಿಗೆ ನೋಟಿಸ್ ಕೊಟ್ಟು ಇಲ್ಲಿ ಸರ್, ನಾವು ಅವ್ರಿಗೆ ನೋಟಿಸ್ ಕೊಟ್ಟು ಇವತ್ತಿಗೆ ಒಂದು ತಿಂಗಳೈತೆ ಸರ್. ಇಲ್ಲಿವರೆಗೂ ಅವ್ರ ನೋಟಿಸ್ ಒಂದೇ ಒಂದು ರಿಪ್ಲೈ ಇಲ್ಲ ಸರ್.
ಯಾರಿಗೆ ನೋಟಿಸ್ ಕೊಟ್ರಿ ನೀವು?
ಸರ್, ಕುಲ ಸಚಿವರಿಗೂ ಕೊಟ್ಟಿವ್ರಿ, ಕುಲಪತಿ.
ನೀವು ಮನವಿ ಪತ್ರ ಕೊಟ್ರಿ.
ಹಾಂ ಸರ್, ನಮ್ಮ NSU ಸಂಘಟನೆಯಿಂದ ಕುಲ ಸಚಿವರು ಲೆಟರ್
ಕುಲ ಸಚಿವರ ಕಡೆಯಿಂದ, ವಿಶ್ವವಿದ್ಯಾಲಯ ಕಡೆಯಿಂದ ಅವ್ರಿಗೆ ಯಾರು ಅಕ್ರಮ ಎಸೆದಾರಲ್ಲ ಅವ್ರ ವಿರುದ್ಧ ಏನೋ ಕ್ರಮ ಜರುಗಿಸಿಲ್ಲ.
ಸರ್. ಅವರಿಗೆ ತೊಗೊಂಡು ಇವತ್ತು ಸಿಂಡಿಕೇಟ್ ಮೀಟಿಂಗ್ ಮಾಡಿದ್ರಲ್ಲ ಸರ್ ಇವತ್ತು.
ಅವರಿಗೆ ತಗೊಂಡು ಸಿಂಡಿಕೇಟ್ ಮೀಟಿಂಗ್.
ಹಾಂ ಸರ್, ಅವರಿಗೆ ತೊಗೊಂಡು ಇವತ್ತಿನ ಸಿಂಡಿಕೇಟ್ ಮೀಟಿಂಗ್ ಮಾಡಿದ್ರು ಸರ್. ಅವ್ರು ದೊಡ್ಡ ಇವತ್ತಿನ ಅವ್ರು ಒಂದು ದೊಡ್ಡ ಆರೋಪಿ ಸ್ಥಾನದಾಗ ಕುಂತಿದ್ದಾರೆ. ಅವ್ರಿಗೆ ತೊಗೊಂಡ್ಕೆ ಸಿಂಡಿಕೇಟ್ ಮೀಟಿಂಗ್ ಮಾಡ್ತಾರೆ ಸರ್. ನಾಡ್ದೆ 12 ತಾರೀಕಿಗೆ ಕಾನ್ವಿಕೇಶನ್ ಮಾಡ್ತಿದ್ದಾರೆ ಸರ್. ಒಂದು ದೊಡ್ಡ ಆರೋಪಿ ಸ್ಥಾನ ಇದ್ದವ್ರಿಗೆ ತೊಗೊಂಡ್ ಕೇಸಿದ್ರೆ ನಾಳೆ ರಾಜ್ಯಪಾಲರ ಜೊತೆ ಮತ್ತು ಮಿನಿಸ್ಟರ್ ಜೊತೆ ವೇದಿಕೆ ಹಂಚ್ಕೊಳ್ಳೋಕೆ ಅವಕಾಶ ಮಾಡಿಕೊಡ್ತಿದ್ದಾರೆ ಸರ್. ಇವರು ಗುಲ್ಬರ್ಗ ವಿಶ್ವವಿದ್ಯಾಲಯ ಆಡಳಿತ ಕುಲ ಸಚಿವರು ಮತ್ತು ಗುಲ್ಬರ್ಗ ವಿಶ್ವವಿದ್ಯಾಲಯ ಕುಲಪತಿಗಳು ಇಬ್ಬರು ಸೇರಿ ಸರ್.
ಈಗ ರಾಜ್ಯಪಾಲರು ಅವ್ರು ಇವರು ಬರ್ತಾರ ನಾಡ್ದಂತ ಹೇಳ್ತಾ ಇದ್ರೆ ಆ ಕಾರ್ಯಕ್ರಮಕ್ಕೆ ಹೋಗಿ ನೀವು ಏನಾದ್ರು ತಡೆ ಇದು ಮಾಡ್ತೀರಾ?
ಸರ್, ಒಂದ್ ವೇಳೆ ಅವ್ರಿಗೆ ಈ ಕಾರ್ಯಕ್ರಮಕ್ಕೆ ಅವರಿಗೆ ವೇದಿಕೆ ಮೇಲೆ ಅವಕಾಶ ಕೊಟ್ಟರೆ ಆಯ್ತು. ಇನ್ನೊಂದು, ಈ ಕುಲ ಸಚಿವರ ಹುದ್ದೆಯಿಂದ ಅವರಿಗೆ ರಿಲೀವ್ ಮಾಡದೇ ಇದ್ರೆ ಮುಂದಿನ ದಿನಗಳಲ್ಲಿ ನಾವು ಇವರು ಸರ್ ಹೈಯರ್ ಎಜುಕೇಶನ್ ಮಿನಿಸ್ಟರ್ ಗಮನ ತಂದು ಕೇಸಿಂದ್ರೆ ಮುಂದೆ ಏನು ಪ್ರೊಟೆಸ್ಟ್, ಕಾನೂನು ಪ್ರಕಾರ ಏನು ಪ್ರೊಟೆಸ್ಟ್ ಮಾಡೋದು ಮಾಡ್ತೇವೆ ಸರ್.
ನೀವು ಎಷ್ಟು ಗಂಟೆಯಿಂದ ಸ್ಟ್ರೈಕ್ ಮಾಡೋದಾಗತ್ತೀರಿ?
ಸರ್
ಇಲ್ಲಿ ಬೆಳಗ್ಗೆಯಿಂದ ಸ್ಟ್ರೈಕ್ ಮಾಡಾಕತ್ತೀರಿ, ಎಷ್ಟು ಗಂಟೆಯಿಂದ ಮಾಡಾಕತ್ತೀರಿ?
ಸರ್ ನಿನ್ನೆ ಬಂದು ವಿಶಿಯವರಿಗೆ ಬಂದು ಮಾತಾಡಿದ್ರು. ಅವ್ರು ಹಾರೈಕೆ ಉತ್ತರ ಕೊಡ್ತಾ ಇದ್ದಾರೆ ಸರ್.
ಇವ್ರ್ಯಾರು?
ಅವ್ರು ಯಾರು ಗೊತ್ತಿಲ್ಲ ಸರ್, ಹಾರೈಕೆ ಉತ್ತರ ಕೊಡ್ತಾ ಇದ್ದಾರೆ ಸರ್ ಅವರು.
ಹಾಂ ರೀ.
ಅದಕ್ಕೆ ಇವತ್ತಾದರೂ ಬಂದು ಇವತ್ತಿನ ನಿನ್ನೆ ಬದಲಾವಣೆ ಕಟ್ಟಿಯವರಿಗೆ ತೊಂದ ಕೇಸಂದ್ರೆ ಇವತ್ತಿನ ಸಿಂಡಿಕೇಟ್ ಮೀಟಿಂಗ್ ಮಾಡಿದ್ರು ಸರ್. ಆರೋಪಿ ಸ್ಥಾನದಾಗ ಇದ್ದವರಿಗೆ ಹೊರಗಿಟ್ಟು ನೀವು ಮೀಟಿಂಗ್ ಮಾಡ್ರಿ ಅಂತ ಹೇಳ್ತಾ ಇದೀವಿ ಸರ್ ನಾವು.
ಅವ್ರು ಇದೇ ರೀತಿ ಕಂಟಿನ್ಯೂ ಮಾಡಿದಾರಪ್ಪ ಅಂದ್ರೆ ನೀವೇನು ನಿಮ್ಮ ನಿರ್ಧಾರ ಏನು ಮಾಡ್ತೀರಿ?
ಸರ್, ಗುಲ್ಬರ್ಗ ವಿಶ್ವವಿದ್ಯಾಲಯದ ಮುತ್ತಿಗೆ ಹಾಕ್ತೀವಿ ಸರ್.
ಇದೇ ರೀತಿ ಅವರು ಮುಂದಕ್ಕೆ ವಿಶ್ವವಿದ್ಯಾಲಯ ಮುತ್ತಿಗೆ ಹಾಕ್ತಾರೆ.
ಹಾಂ ಸರ್, ಗುಲ್ಬರ್ಗ ವಿಶ್ವವಿದ್ಯಾಲಯದ ಮುತ್ತಿಗೆ ಹಾಕ್ತೀವಿ.
ತಮ್ಮ ಹೆಸರು?
ನಮ್ಮ ಹೆಸರು ಬಾಬುರಾವ್ ಬೆಳಿಗ್ಗೆ ಅಂತ ಸರ್.
ಸ್ವಲ್ಪ ಜೋರಾಗಿ ಹೇಳ್ರಿ.
ಸರ್, ರಿವ್ಯಾಲ್ಯೂಯೇಷನ್ ರಿಜಿಸ್ಟರ್ ಮೇಲೆ ಆಮೇಲೆ BEd ಮೇಲೆ ಇನ್ನುಳಿದ ಮೂರು ವಿದ್ಯಾರ್ಥಿ, ಇನ್ನುಳಿದ ಮೂರು ಆರೋಪಿಗಳ ಮೇಲೆ FIR ಆಗಿದೆ ಸರ್.
ಬರ್ತಾರೆ ಈಗ DC ಅವರು
ಸರ್, ತಮ್ಮ ಆಫೀಸ್ನೊಳಗೆ ಲೆಟರ್ ಕೊಟ್ಟಿವಿ ಸರ್. ಲಾಸ್ಟ್ ಮಂತ್ 11 ತಾರೀಕಿಗೆ ಕೊಟ್ಟಿವಿ ಸರ್. ಇಲ್ಲಿವರೆಗೂ ಅದು ರಿಪ್ಲೈ ಏನಂತ ಇಲ್ಲ ಸರ್.
ಅಂದ್ರೆ ನಮ್ಮ ರಿಜಿಸ್ಟರ್.
ಹಾಂ ಸರ್, ನೀವು ರಿಜಿಸ್ಟರ್ ಆಫೀಸ್ಗೆ ಇದ್ಮೇಲೆ ನೀವು ಜಾಯ್ನಿಂಗ್ ಆದ ದಿನನೇ ತಂದು ಕೊಟ್ಟಿವಿ ಸರ್. ಇಲ್ಲಿವರೆಗೂ ಅದು ರಿಪ್ಲೈ ಇಲ್ಲ ಸರ್. ಬೇರೆ ಬೇರೆ ವಿಷಯದಾಗ ಸರ್, ಬೇರೆ ಬೇರೆ ವಿಷಯದಾಗ ಬರೀ ಒಂದು ಮೂಕ ಅರ್ಜಿ ಬಂದ್ರೆ ಅವ್ರಿಗೆ ಮೆಮೊ ಇಶ್ಯೂ ಮಾಡ್ತೀವಿ ಸರ್.
ಅಲ್ಲ, ಈಗ
ನೀವು ಮತ್ತು ವಿಷಯ FIR ಆಗಿದೆ, ಇಲ್ಲ ಹಗರಣ ಆಗಿದೆ ಅಂತ ಗೊತ್ತಾಗ್ಯದ.
ಇಲ್ಲ, ಈಗ ನಮ್ಮ ಆಫೀಸಲ್ಲಿ
ಪೊಲೀಸ್ ಡಿಪಾರ್ಟ್ಮೆಂಟ್ದಾಗ ಆಲ್ರೆಡಿ ಪ್ರೈಮರಿ ತನಿಖೆದಾಗ ಇವ್ರು ತಪ್ಪಿತಸ್ಥರು ಹರ ಅಂತ ಪ್ರೂವ್ ಆದ್ಮೇಲೆ FIR ಆಗ್ಯದ ಸರ್. ಇಲ್ಲಿ ತನಕ ಏನು ವಿಷಯ ರಿಜಿಸ್ಟರ್ ಕಣ್ಣು ಮುಚ್ಕೊಂಡು ಕುಂತಾರೆ ಸರ್. 5 ದಿನ ಆಯ್ತು ಸರ್ ಇವತ್ತಿಗೆ, 5 ದಿನ ಆಯ್ತು ಸರ್.
ಈಗ ಬರ್ತಾರೆ, DC ಅವ್ರು ಬರ್ತಾರೆ ಅವ್ರು.
ಈಗ ಆರೋಪಿಗಳಿಗೆ ಇಟ್ಕೊಂಡು ಕಿಸಿ ನಾಳೆ ನೀವು ಪ್ರೋಗ್ರಾಮ್ ಮಾಡ್ತೀರಂದ್ರ ಇದು ಯಾವ ಇದು ಸರ್?
ಬರ್ತಾರೆ ಪೊಲೀಸ್ ಡಿ ಸಿ ಅವ್ರು.
ನೋಡಿ ಸರ್, ಅವ್ರಿಗೆ ಒಂದ್ ವೇಳೆ ರಾಜ್ಯಪಾಲರ ಜೊತೆ ಆಮೇಲೆ ಮಿನಿಸ್ಟರ್ ಜೊತೆ ವೇದಿಕೆ ಹಂಚ್ಕೊಟ್ರ ಅಂದ್ರೆ ಇಡೀ ಪ್ರೋಗ್ರಾಮ್ ಬೈಕಟ್ ಮಾಡಿ ಅವ್ರಿಗೆ ಕಪ್ಪು ಪಟ್ಟಿ ಪ್ರದರ್ಶನ ಮಾಡ್ಬೇಕಾಗ್ತದೆ ನೋಡಿ ಸರ್.
ಬರ್ತಾರೆ.
ಸರ್, ನಾವು ಕೊಟ್ಟಿರೋ ಇದು ಲೆಟರ್ ಸ್ವಲ್ಪ ನೋಡಿ ಸರ್.
ನಮ್ಮ ಆಫೀಸಲ್ಲಿ ನಾವೇನು ಕೊಟ್ಟಿದ್ದೀವಲ್ಲ, ಸ್ವಲ್ಪ ಜೆರಾಕ್ಸ್ ಜೆರಾಕ್ಸ್ ಇರುತ್ತೆ.
ಸರ್, ಲೆಟರ್ ಕೊಟ್ಟಿರೋ ಇನ್ನೂವರೆಗೂ ರಿಪ್ಲೈ ಅಂದ್ರೆ ಸರ್, ಕೊಟ್ಟಿರೋ ಲೆಟರ್ ಇಲ್ಲಿವರೆಗೂ ರಿಪ್ಲೈ ಇಲ್ಲ ಸರ್.
ಕ್ರಮ ತೆಗೆಸಿದ ಮೇಲೆ ಹೇಳ್ಬೇಕಲ್ಲ ನೀವು.
ಒಪ್ಕೋತೀವಿ ಸರ್, ಒಪ್ಕೋತೀವಿ. ಕೊಟ್ಟಿರೋ ಲೆಟರ್ ಇಲ್ಲಿವರೆಗೂ ರಿಪ್ಲೈ ಇಲ್ಲ ಅಂದ್ರೆ ನಿಮ್ದು ಸಮ್ಮತಿ ಇದೆ ಅಂತ ಹೇಳಿ ನಮ್ದು.
ನಾವೇನ್ ಮಾಡಿದ್ವಿ?
ನಾವು ಈ ರೀತಿ ಮಾತಾಡೋದ್ರೆ ಏನದ ಅವ್ರು ಕೇರ್ಲೆಸ್ ಮಾಡ್ಕೊಂಡು ಹೋಗ್ಲತ್ತಾರ ಅಂತ ಧಿಕ್ಕಾರ ಮಾಡಿ. ಸ್ವಲ್ಪ ಜೋರಾಗಿ ಸ್ಟಾರ್ಟ್ ಮಾಡು.
ಬೇಕೇ ಬೇಕು, ಬೇಕೇ ಬೇಕು. BEd exam ಅಕ್ರಮವಾಗಿ ನಡೆಸಲು ಅನುಮತಿ ಕೊಟ್ಟ ರಿಜಿಸ್ಟ್ರಿಗೆ ಹೇ ಧಿಕ್ಕಾರ. BEd exam ಅಕ್ರಮವಾಗಿ ನಡೆಸಲು ಅನುಮತಿ ಕೊಟ್ಟ ವಿಸಿ ಹೇ ಧಿಕ್ಕಾರ. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಮಲ್ಲು.
ರಾಜವೇಕರ್ ಅವರಿಗೆ ಹೇ ಧಿಕ್ಕಾರ. BEd exam scam ಬಗ್ಗೆ ಮಾತಾಡ್ತಿರುವ ರಿಜಿಸ್ಟ್ರಿಗೆ ಹೇ ಧಿಕ್ಕಾರ. ಬೇಕೇ ಬೇಕು. ಗುಲ್ಬರ್ಗ.
ವಿಶ್ವವಿದ್ಯಾಲಯ ರಿಜಿಸ್ಟ್ರಾರ್ಗೆ ಧಿಕ್ಕಾರ! ಗುಲ್ಬರ್ಗ ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ಗೆ ಧಿಕ್ಕಾರ! ಬೇಕೇ ಬೇಕು! ಎಲ್ಲಿವರೆಗೆ ಹೋರಾಟ? ಬರಲೇಬೇಕು, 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 ಬರಲೇಬೇಕು.